Sum of first n terms of an AP. Sum, it means ಮೊತ್ತ. ಫಸ್ಟ್ ಎನ್ ಟರ್ಮ್ಸ್, ಮೊದಲನೇ ಎನ್ ಪದಗಳು, ಅದು ಎದರಲ್ಲಿ ಅಂತಂದ್ರ AP, ಸಮಾಂತರ ಶ್ರೇಣಿಯಲ್ಲಿ arithmetic progression ಅಂತ ಕರಿತೀವಿ ಅದಕ್ಕೆ. ಮೊದಲನೆಯದಾಗಿ ಸಮ್ ಕಂಡುಹಿಡಿಯೋದು ಹೆಂಗ ಅಂತಂದ್ರ ಎಸ್ ಎನ್ ಈಕ್ವಲ್ ಟು ಅಂತ ಬರುತ್ತೆ. Sum of numbers S n ಅಂತ ಬರಿತೀವಿ. S n equal to n upon two bracket 2a plus n minus 1 bracket complete d. ಮೊತ್ತ ಕಂಡುಹಿಡಿತಕ್ಕಂಥದ್ದು ಸೂತ್ರ ಏನದ ಅಂತಂದ್ರ to n upon two bracket 2a plus bracket n minus 1 d. There is S n equal to sum of the numbers. ಎಷ್ಟು ಪದಗಳ ಕೊಟ್ಟಿರ್ತಾರ ಅಷ್ಟು ಪದಗಳ ಮೊತ್ತ ಸೂಚಿಸ್ತಕ್ಕಂಥದ್ದೇ S n. N, it means terms. N equal to terms. ಎಷ್ಟು ಪದಗಳು ಹೇಳಿರ್ತಾರ ನೋಡ್ರಿ, 10, 20, 15, 40 ಹಿಂಗೆ ಹೇಳಿರ್ತಾರಲ್ಲ, ಅದು ಎದರ ಬೆಲೆ ಆಗಿರುತ್ತೆ ಅಂತಂದ್ರ ಎನ್ನದ ಬೆಲೆ ಆಗಿರುತ್ತೆ. ಎಸ್, there is A, ಎರಡು A, 2a, only A. A is first term. A ಅಂದ್ರ ಏನು? ಮೊದಲನೆಯ ಪದ. ಎ ಅಂದ್ರೆ ಏನು? ಮೊದಲನೆಯ ಪದ. ಇದರಲ್ಲಿ ಎನ್ ಅಂತ ಇಲ್ಲಿ ಬರುತ್ತೆ, ಬರದೇವಿ ಈಗಾಗ್ಲೇ. ಡಿ ಅಂತ ಒಂದು ಪದ. ಡಿ ಅಂದ್ರೆ ಏನು ಅಂದ್ರ ಸಿ ಡಿ ಅಂದ್ರ ಕಾಮನ್ ಡಿಫರೆನ್ಸ್ ಅಂತ ಕರಿತೀವಿ ಅದಕ್ಕೆ. ಇದು ಮೊದಲನೇದಾಗಿ. ಯಾವಾಗ in the given example that I am used given example, so is the A value and D and N. ಕೊಟ್ಟಿರುವಂತಹ ಸಮಸ್ಯೆಯಲ್ಲಿ ನೀವು ನೋಡ್ಕೋಬೇಕು, ಲೆಕ್ಕ ನೋಡ್ಕೋಬೇಕು. ಲೆಕ್ಕ ನೋಡ್ಕೊಂಡಾಗ ಅದ್ರಾಗ ಏನು ಇತ್ತು, ಅದೇ ಲೆಕ್ಕದಲ್ಲಿ ಡಿನೂ ಇತ್ತು, ಅದೇ ಲೆಕ್ಕದಲ್ಲಿ ಎನ್ ಇತ್ತು ಅಂದ್ರ ಆ ಸಂದರ್ಭದಲ್ಲಿ a given problems, so is therefore A, D, N denoted the time used the rule of Sn equal to n by 2 bracket 2a plus bracket n minus 1 bracket complete d. ಕೊಟ್ಟಿರುವಂತ ಲೆಕ್ಕದಲ್ಲಿ ಎ ಇರ್ಬೇಕು, ಡಿ ಇತ್ತು, ಎನ್ ಇತ್ತು ಅಂದ್ರ ಇವು ಕೊಟ್ಟಿದ್ರು ಅಂತಂದ್ರ ಈ ಸೂತ್ರನ್ನ ಉಪಯೋಗ ಮಾಡ್ರಿ.
ಒಂದು ವೇಳೆ ಇನ್ನೂ ಒಂದು ಬರುತ್ತೆ ಅಲ್ಲಿ, ಏನು? That is number second one. S n equal to n upon two bracket a plus a n ಅಂತ ಒಂದು ಬರುತ್ತೆ. ಇದು ಮೊತ್ತವನ್ನ ಕಂಡುಹಿಡಿಯೋದೆ. ಇಲ್ಲಿ ಏನಿರುತ್ತೆ, ಕೆಲವೊಂದು ಲೆಕ್ಕಗಳಲ್ಲಿ ಇಷ್ಟು ನಂಬರ್ಸ್ ಅದಾವ ಅಂತ ಕೊಟ್ಟಿರ್ತಾರ ಅವ್ರು. ನಂಬರ್ಸ್ ಕೊಟ್ಟಿರ್ತಾರೆ, 10ನೇ ಪದ, 15ನೇ ಪದ ಅಂತ ಕೊಟ್ಟಿರ್ತಾರೆ. ಆ ಶ್ರೇಣಿಯ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಿರ್ತಾರ. N equal to last term ಅಂತ ಗೊತ್ತು, ನೀವು ಈಗಾಗಲೇ ಅಧ್ಯಯನ ಮಾಡಿರಿ. ಸಮಾಂತರ ಶ್ರೇಣಿಯಲ್ಲಿ ಇಷ್ಟು ಪದಗಳು 10, 15, 20 ಅಂತ ಕೊಡ್ತಾರೆ. ಅಲ್ಲಿ ಮೊದಲ ಪದ ಇಂತಿಷ್ಟು, ಕೊನೆಯ ಪದ ಇಂತಿಷ್ಟು ಆದರೆ ಆ ಸಮಾಂತರ ಶ್ರೇಣಿಯ ಮೊತ್ತವನ್ನ ಕಂಡುಹಿಡ್ರಿ ಅಂತ ಹೇಳಿರ್ತಾನ. ಅವಾಗ ಡಿ ಇರಲ್ಲ, ಅಲ್ಲಿ ಸಾಮಾನ್ಯ ವ್ಯತ್ಯಾಸ ಇರಲ್ಲ. ಸಾಮಾನ್ಯ ವ್ಯತ್ಯಾಸ ಇರದೆ ಮೊದಲ ಪದ ಕೊಟ್ಟು, ಕೊನೆಯ ಪದ ಕೊಟ್ಟು, ಆ ನಂತರ ಪದಗಳ ಸಂಖ್ಯೆ ಕೊಟ್ಟು ಮೊತ್ತ ಕಂಡುಹಿಡ್ರಿ ಅಂದ್ರ S n equal to n upon two bracket a plus a n ಅಂತ ತಗೋಬೇಕು. ಹೌದು, ಇನ್ನೊಂದು ಬರುತ್ತೆ. ಇನ್ನೊಂದು ಯಾವುದು ಅಂತಂದ್ರ ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತೀವಿ, ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ ಅದಕ್ಕೆ. ಆಗಲೇ ಹೇಳದ್ನಲ್ಲ ನಿಮಗ, 1ರಿಂದ 100ರವರೆಗೆ ಇರುವಂತ ಸಂಖ್ಯೆಗಳ ಮೊತ್ತ, common difference there is only one. ಯಾವಾಗ ಸಾಮಾನ್ಯ ವ್ಯತ್ಯಾಸ 1, 2, 3, 4, 5 ಹಿಂಗ್ ಬರ್ಕೊಂತ ಹೋರಿ, ಕಾಮನ್ ಡಿಫರೆನ್ಸ್ ಅವಾಗ ಒಂದೇ ಇರುತ್ತೆ. ಅಲ್ಲಿ ಎಷ್ಟಿರುತ್ತೆ? ಒಂದೇ ಇರುತ್ತೆ. So is that called you natural numbers. Natural number starting 1, 2, 3, 4, 5 etcetera. ನೀವು ಬೇಕಾದಲ್ಲಿ ತರ ಹೇಳ್ಬಹುದು. ಅಂತ ಸಂಖ್ಯೆಗಳಿದ್ದಾಗ, ಸ್ವಾಭಾವಿಕ ಸಂಖ್ಯೆಗಳು ಇದ್ದು ಅಂದ್ರ, ಕಾಮನ್ ಡಿಫರೆನ್ಸ್ ಒಂದೇ ಇತ್ತು ಅಂದ್ರ, ಆ ಒಂದು ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರ ಮೊತ್ತವನ್ನ ಕಂಡುಹಿಡಿತೀವಿ. ಅದಕ್ಕೆ ಸಿಗ್ಮಾ ಎನ್ ಅಂತ ಕರಿತೀವಿ. ಅದಕ್ಕೆ sigma n or S n ಅಂತ ಬರೆದ್ರು ತಪ್ಪಲ್ಲ. Sigma n equal to S n ಅಂತನೂ ಬರೀಬಹುದು. So is n bracket n plus one by two ಅಂತ ಹೇಳ್ತೀವಿ. ಯಾವಾಗಿದು? ಆ natural numbers, find the sum of natural numbers ಅಂತ ಕೇಳಿರ್ತಾನ. ಅವಾಗ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡ್ರಿ ಅಂದ್ರ ಇದನ್ನ ತಗೊಳ್ರಿ. ಇನ್ನ ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲಿ ಮೊದಲನೇ ಪದ, ಕೊನೆಯ ಪದ, ಆ ನಂತರ ಪದಗಳ ಸಂಖ್ಯೆ ಕೊಟ್ಟಿದ್ದಂದ್ರ ಇದು ತಗೊಳ್ರಿ. ಇನ್ನ ಕೊಟ್ಟಿರ್ತಕ್ಕಂಥ ಸಮಸ್ಯೆಯಲ್ಲಿ ಮೊದಲನೇ ಪದ, ಸಾಮಾನ್ಯ ವ್ಯತ್ಯಾಸ, ಪದಗಳ ಸಂಖ್ಯೆ ಕೊಟ್ಟಿದ್ದಂದ್ರ ಇದನ್ನ ತಗೊಳ್ರಿ. Yes, is any doubt? ಏನು ಸಂಶಯ ಇಲ್ಲ ಇವಾಗ ಇದ್ರಲ್ಲಿ. Example number 11th one, find the sum of the first 22 terms, 22 ಪದಗಳು of the AP 8, 3, -2 dash dash ಹೀಗೇನೆ ಶ್ರೇಣಿ ಅದು. ಇಲ್ಲಿ ಎ ಫಸ್ಟ್ ಟರ್ಮ್ಸ್ 8, D. Find the common difference 3 minus 8 equal to minus 5. N 22 terms. So is the find the sum Sn equal to question mark. A N ಬರಲ್ಲ, ಎಸ್ ಎನ್ ಅಂತ ಬರುತ್ತೆ, ಯಾಕಂದ್ರೆ ಸಮ್ ಅಂತ ಹೇಳ್ಯಾರ. ಫೈಂಡ್ the sum of ಅಂತ ಕೊಟ್ಟ ಎಸ್ ಎನ್ ಅಂತ ತಗೋಬೇಕು. ಇಲ್ಲಿ ಎದ ಬೆಲೆ ಅದ, ಡಿ the ಬೆಲೆ ಅದ, ಎನ್ the ಬೆಲೆ ಇದ್ದಾಗ ನಿಮ್ಗೆ ಹೇಳ್ದೆ ನಾನು ಯಾವ ಫಾರ್ಮುಲಾನ ಆ್ಯಡ್ ಮಾಡ್ಕೋಬೇಕು ಅಂತಂದ್ರ S N equal to N upon 2 bracket 2a plus bracket n minus 1 bracket complete d bracket complete. S n is the 22, sum of 22 terms. N equal to 22 by 2. 2 a is 8 plus n ಇದ್ದಲ್ಲಿ 22 ಅಂತ ಬರೀರಿ. 22 ಪದಗಳ ಮೊತ್ತ ಅಂತ ಹೇಳ್ಯಾರ. ಮೈನಸ್ 1 ಡಿ ಮೈನಸ್ 5. ಇಷ್ಟೆಲ್ಲ ಪದಗಳನ್ನ ಸರಿಯಾಗಿ ತುಂಬ್ಕೋಬೇಕು. ತುಂಬ್ಕೊಂಡ ನಂತರ ಇಲ್ಲಿ ಕ್ಯಾನ್ಸಲ್ ಆಗ್ತಿತ್ತು ಅಂದ್ರೆ ಕ್ಯಾನ್ಸಲ್ ಮಾಡ್ರಿ, ಆಗ್ಲಿಲ್ಲ ಅಂದ್ರೆ ಹಾಗೇನೆ ಕಂಟಿನ್ಯೂ ಮಾಡ್ಕೊಳ್ರಿ. ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ಒಂದ್ಲೆ 11 ಬಂತು. ಎರಡು ಎಂಟ್ಲೆ 16. 22ರಾಗ ಒಂದು ಕಳಿಬೇಕು, 21 ಮೈನಸ್ 5. ಇಲ್ಲಿ 11 16 ಮೈನಸ್ ಪ್ಲಸ್ ಮೈನಸ್ ಆಗುತ್ತೆ. ಐದು ಒಂದ್ಲೆ ಐದು, ಐದು ಎರಡ್ಲೆ 10, ಅಂದ್ರ ಇಪ್ಪತ್ತೊಂದೈದ್ಲೆ 105, ಮೈನಸ್ ಪ್ಲಸ್ ಮೈನಸ್ 11. 105ರಾಗ 16 ಕಳಿಬೇಕು. 105 16 ಕಳಿಬೇಕು. 15ರಾಗ 6 ಹೋಯ್ತು ಅಂದ್ರ 9, 10ರಲ್ಲಿ 2 ಕಳೆದ್ರ 8, ಒಂದ್ರ ಒಂದು ಹೋದ್ರ 0, ಅಂದ್ರ 89 ಬಂತು. 89 ಬತ್ತು ಅಂದ್ರ ದೊಡ್ಡದಿದು 5 ನೋಡ್ರಿ, 105 ದೊಡ್ಡದು. 105ರ ಚಿಹ್ನೆ ಏನದ? ಮೈನಸ್, ಮೈನಸ್ 89 ಬರುತ್ತೆ. ಇಲ್ಲಿ 11 89, ಹನ್ನೊಂದರೊಂಬತ್ಲೆ 99, 11 nines 99, carry 9, 11 eight 88, ಹನ್ನೊಂದೆಂಟ್ಲೆ 88. 88ರಾಗ 9 ಕೂಡಿಸ್ಬೇಕು, ಎಷ್ಟಾಗತ್ತೆ? ಹನ್ನೊಂದೆಂಟ್ಲೆ 88, ಎಂಬತ್ತೆಂಟರಾಗ 9 ಕೂಡಿಸ್ರಿ, ಎಂಟು ಒಂಬತ್ತು 97, 97 plus minus plus minus The sum of first 22 terms 22 terms minus 979. Example number 12. If the sum of the first 14 terms of an AP is 1050. ಕೊಟ್ರು ಏನ್ ಕೊಟ್ರಲ್ಲಿ? 14 ಪದಗಳ ಮೊತ್ತ ಹೇಳ್ತಾನ. If the sum of the first 14 terms, 14 ಪದಗಳ ಮೊತ್ತ ಎಷ್ಟು ಅಂದ್ರ 1050 ಅಂತ ಹೇಳಿದ್ರು. ನೋಡ್ರಿ ಇಲ್ಲಿ ಎಸ್ ಎನ್, ಎಸ್ ಎನ್ ಅಂದ್ರ ಸಮ್ ಎಷ್ಟದ ಅಂತಂದ್ರ 1050 ಕೊಟ್ಟಿದ್ದು. 1050 ಬರ್ಬೇಕಾಗಿತ್ತು ಅಂದ್ರ ಎಷ್ಟು ಪದಗಳದಾವ ಅಲ್ಲಿ? 14 ಪದಗಳದಾವ. If the sum of the first 14 terms ಅಂತ ಹೇಳ್ತಾರಲ್ಲ, ಹಾಗಾದ್ರ ಎಸ್ 14, ಎಸ್ 14 ಅಂದ್ರ ಒಂದೇ, ಅದನ್ನ ಎಸ್ ಎನ್ ಅಂದ್ರ ಒಂದೇ. There is S 14 equal to 1050 ಅಂತ ಆಯ್ತು ಕೊಟ್ಟಿದ್ದು. And its first term is 10. First term a equal to 10. ಸರಿನಾ? ಇಲ್ಲಿಗೆ ಬಂದ್ ಮುಟ್ಟೋದ್ರಿ. First term is 10. Find the 20th term. Find the 20th term. ಬಹಳ ನೆನಪಿನಲ್ಲಿ ಇಟ್ಕೊಳ್ರಿ. Find the sum of 20 terms ಅಂತ ಹೇಳಿಲ್ಲ, ಅದು ಬಹಳ ಗಮನದಲ್ಲಿ ಇಟ್ಕೊ. Find the sum of 20 terms ಅಂತ ಹೇಳಿಲ್ಲ ಅವರು. ಫೈಂಡ್ the 20th term ಅಂತ ಹೇಳ್ತಾರ. 20ನೇ ಪದ ಎಷ್ಟು ಅಂತ ಕೇಳಿದ್ದು ನಿಮಗ ಅವರು. ಹಾಗಾದ್ರ 20ನೇ ಪದ ಬರೀಬೇಕು ಅಂದ್ರ ಮತ್ತೆ ನಾವು a n equal to a plus bracket n minus one bracket complete d ಹೋಗ್ಬೇಕಲ್ಲ. 20ನೇ ಪದ ಬೇಕು ಅಂತಂದ್ರ ನಿಮಗಿಲ್ಲಿ ಮಸ್ಟ್ ಅಂಡ್ should ಏನ್ ಬೇಕು? ಡಿ ಬೇಕಲ್ಲ. ಡಿ ಇತ್ತು, ಎ ಅದ ನಿಮ್ ಕಡೆ, ಡಿ ಇತ್ತು ಅಂದ್ರ ಮಾತ್ರ 20ನೇ ಪದ ಕಂಡು ಹಿಡ್ಲಿಕ್ಕೆ ಬರ್ತಿತ್ತು. 20ನೇ ಪದ ಕೊಟ್ಟಿಲ್ಲ ಅಂದ್ರ ಫಸ್ಟ್ ನಾವ್ ಏನ್ ಮಾಡ್ಬೇಕು? ಇದು ಫೈಂಡ್ ಮಾಡ್ಬೇಕು, ಡಿ ಫೈಂಡ್ ಮಾಡ್ಬೇಕು. ಡಿ ಫೈಂಡ್ ಮಾಡ್ಕೊಂಡಿದೀವಿ ಅಂದ್ರ ಮಾತ್ರ 20ನೇ ಪದ ಕಂಡಿಡ್ಲಿಕ್ಕೆ ಬರುತ್ತೆ, ಅಲ್ಲಿ ತನಕ ಬರಲ್ಲ. 20ನೇ ಪದ ಕಂಡಿಡಿಬೇಕು ಅಂದ್ರ ಇದನ್ನ ತಗೋಬೇಕಾಗತ್ತೆ.
ಇವೆರಡು ತಗೊಂಡು ಬಿಡಿಸ್ಕೊಳ್ಳೋಣ, ನೋಡೋಣ ಬರುತ್ತೇನೋ ಅಂತ. Therefore S n equal to n upon 2 bracket 2a plus n minus 1 bracket complete d. Sn, it means S14. Sn is the S14. S14, next n. N is the noted of 14. N the ಬೆಲೆ ಎಷ್ಟಾಗುತ್ತೆ? 14 ಅಪಾನ್ 2. 2a 2 A ಅಂದ್ರ ಕೊಟ್ಟರವರು 10 ಪ್ಲಸ್ ಎನ್ ಅಂತಿದೆ, ಎನ್ನದ ಬೆಲೆ 14 ಇಲ್ಲಿರುತ್ತೆ, ಮೈನಸ್ 1 ಡಿ ಇಲ್ಲ, ಅದೇ ಬೇಕು, ಡಿ ಅಂತ ಇತ್ತು. S14 ಅಂದ್ರ ಆನ್ಸರ್ ಇದೆ ನಿಮ್ ಕಡೆ 1050 ಅಂತ ಹೇಳಿರಿ. There is S14 equal to 1050. 2 1 za 2 7 za 7, 2 10 za 20, ಎರಡು ಹತ್ತಲೆ 20, ಹದಿನಾಲ್ಕರಾಗ ಒಂದು ಕಳೀರಿ 13, 13 ಡಿ ಗುಣಸ್ರಿ 13 ಡಿ ಬರುತ್ತೆ. ಇಲ್ಲಿ ಆದ ಬಳಿಕ ಈ ಪದದಿಂದ ಇದಕ್ಕ ಭಾಗಿಸ್ಬೇಕು, ಈಸಿಯಾಗಿ ಹೋಗುತ್ತೆ. ಏಳರಿಂದ 1050ಕ್ಕ ಭಾಗಿಸೋಣ. ಇದೇ 7 ಇಲ್ಲಿ ಬಂತು, ಈಕ್ವಲ್ ಟು ಇಲ್ಲಿ 20 ಪ್ಲಸ್ 13 ಡಿ. ಏಳ ಒಂದ್ಲೆ ಏಳು ಒಂದ್ಲೆ ಏಳು, ಮೂರು ಉಳಿತು 35 ಆಯ್ತು, ಏಳ ಐದ್ಲೆ ಇದು ಒಂದು ಸೊನ್ನೆ. ಹಂಗಾದ್ರ ಎಷ್ಟು ಬತ್ತು? 150 20 13 ಡಿ. ಇಲ್ಲಿ 13 ಡಿ ಇದ್ದಲ್ಲೇ ಇಟ್ಟು ಇದನ್ನ ಈ ಕಡೆ ಸರ್ಸೋಣ. 150 ಪ್ಲಸ್ 20 ಬರೋ ಹೊತ್ನಾಗ ಮೈನಸ್ 20 ಆಗತ್ತೆ. ಇಲ್ಲಿ 13 ಡಿ, 13 ಡಿ ಈಕ್ವಲ್ ಟು 150ರಾಗ 20 ಕಳೀರಿ 130 ಅಂತ ಬಂತು. ಹಾಗಾದ್ರ ಡಿ the ಬೆಲೆ ಎಷ್ಟು? ಡಿ ಈಕ್ವಲ್ ಟು 130ಕ್ಕ ಎಷ್ಟರಿಂದ ಭಾಗಿಸ್ಬೇಕು? 13ರಿಂದ ಭಾಗಿಸ್ಬೇಕು. 130 divided by 13, 13 1 za 13 1 za 0. So is d equal to 10. ನೋಡಿ, ನಿಮಗೆ ಡಿ the ಬೆಲೆ ಬಂತು 10 ಅಂತ ಬಂತು. ಇವಾಗ 10 ಅಂತ ಬಂತು. ಇಷ್ಟು ಆದ ನಂತರ first find the 20th term. ಇವಾಗ ಬಿಡಿಸ್ಲಿಕ್ಕೆ ಬರುತ್ತೆ. So is therefore 20th term. 20th term ಅಂದ್ರ ಎಷ್ಟು ಬರೀತೀರಿ? A20 ಅಂತ ಬರೀತೀರಿ. S20 ಅಲ್ಲ, A20. 20ನೇ ಪದಗಳು ಸೂಚಿಸ್ತಕ್ಕಂಥದ್ದು A20. A plus 19 D. A equal to ಕೊಟ್ರ, ಲೆಕ್ಕದಲ್ಲೇ ಕೊಟ್ರ ಅವರು, ಪ್ಲಸ್ 19. ಡಿ ಬೆಲೆ ಇನ್ನ ಈಗ ಕಂಡಿಡಿದ್ರಿ 10, 10, 19 ಹತ್ತಲೆ 119, 119ರ 10 ಕೂಡಿಸಿದ್ರ 200. So the 20th term of AP is 200. 20ನೇ ಪದ ಎಷ್ಟಾಗ್ಯದ ಅಂದಂಗೈತಲ್ಲಿ? 200 ಆಗಿದೆ.